ಪಟ್ಟಣಗಳು ಅಭಿವೃದ್ಧಿಯಾಗಲು ವರ್ಷದ ಬಜೆಟ್ ಅತ್ಯವಶ್ಯ: ಶಾಸಕ ರಾಜು ಕಾಗೆ. ಪಟ್ಟಣದ ಸಮಗ್ರ ಅಭಿವೃದ್ಧಿ ಆಗಬೇಕಾದರೆ ಬಜೆಟ್ಗಳು ಅತ್ಯವಶ್ಯಕವಾಗಿವೆ ಎಂದು ಶಾಸಕ ರಾಜು ಕಾಗೆ ಹೇಳಿದರು. ಅವರು ದಿನಾಂಕ ಇಪ್ಪತ್ತೈದು ರಂದು ಕಾಗವಾಡ ತಾಲ್ಲೂಕಿನ ಶೇಡಬಾಳ ಪಟ್ಟಣದಲ್ಲಿ ಮಂಜೂರಾದ ರಿಂಗ್ ರಸ್ತೆಗೆ ಪೂಜೆ ಸಲ್ಲಿಸಿ ನಂತರ ಪಂಚಾಯತಿಯಲ್ಲಿ ಆಯೋಜಿಸಿದ ಸನ್ ಎರಡು ಸಾವಿರದ ಇಪ್ಪತ್ತೈದು ರಿಂದ ಇಪ್ಪತ್ತಾರು ಸಾಲಿನ ಬಜೆಟ್ ಅಂದಾಜು ಪತ್ರಿಕೆಯ ಬಿಡುಗಡೆಗೊಳಿಸಿ ಸಭೆಯನ್ನು ಉದ್ದೇಶಿಸಿ ಮಾತನಾಡುತ್ತಾ, ಮೂಲಭೂತ ಸೌಕರ್ಯಗಳು ಸಿಗಬೇಕಾದರೆ ಪಟ್ಟಣದ ಜನತೆ ಬಿ ಖಾತೆ ಉತಾರ್ ಮಾಡಿಸಿಕೊಳ್ಳಿ, ಅದು ಮುಂದಿನ ಜನಾಂಗಕ್ಕೆ ಒಳ್ಳೆಯದಾಗುತ್ತದೆ. ಸಾಕಷ್ಟು ಹಣ ನೀಡಿದರೂ ಇಂತಹ ಅವಕಾಶ ಸಿಗುವುದಿಲ್ಲ, ಜನತೆ ಇಂತಹದರಿಂದ ವಂಚಿತರಾಗಬೇಡಿ ಎಂದು ಶಾಸಕ ರಾಜು ಕಾಗೆ ಹೇಳಿದರು.
ಮಾನ್ಯ ಜಮಾ ಖರ್ಚಿನ ಬಾಬತ್ತು ನಿಮ್ಮೆಲ್ಲರ ಓದಿ ಕ್ರೋಢೀಕರಿಸಿರುವುದು.
ಪಟ್ಟಣ ಪಂಚಾಯತ ಉತಾರ್ ಪಡೆದುಕೊಳ್ಳಲು ಸರಕಾರ ಹಲವಾರು ಷರತ್ತುಗಳನ್ನು ನೀಡಿದೆ.
ಓದಕ್ರಿ ಫೆಬ್ರವರಿ ಮತ್ತು ಮಾರ್ಚ್ ರೀ ಟೋಟಲ್ ಜನರಲ್ ಫಂಡ್ ಜಮಾ ರೀ.
ಈ ಕುರಿತು ಸದನದಲ್ಲಿ ಚರ್ಚಿಸಲಾಗಿ ಹದಿನೈದು ದಿನದಲ್ಲಿ ಸರಕಾರ ಶೀಘ್ರದಲ್ಲೇ ಆದೇಶ ಬದಲಾವಣೆ ಮಾಡಿ ಎಲ್ಲ ಪಟ್ಟಣ ಪಂಚಾಯತಿಗಳಿಗೆ ಆದೇಶ ಪ್ರತಿಗಳನ್ನು ಕಳುಹಿಸುತ್ತೇವೆ ಎಂದು ಹೇಳಿದರು.
ಓ ಬಿ ಆರು ಲಕ್ಷ ಇಪ್ಪತ್ತಾರು ಸಾವಿರ ರೂಪಾಯಿ ರೀ. ಜಮಾ ರೀ ಆರು ಲಕ್ಷ ಅರವತ್ತೆರಡು ಸಾವಿರ ರೂಪಾಯಿ. ಎರಡು ಕೂಡಿ ಹನ್ನೆರಡು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿ. ಅದ್ರಾಗ ಎಂಟು ಲಕ್ಷ ತೊಂಬತ್ತು ರೂಪಾಯಿ ಖರ್ಚು, ಬಾಕಿ ಉಳಿದ ನಾಲ್ಕು ಲಕ್ಷ ಇಪ್ಪತ್ತ್ಮೂರು ಸಾವಿರ ರೂಪಾಯಿ.
ಶೇಡಬಾಳ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಆರು ಕೋಟಿಯ ಕಾಮಗಾರಿ ಪೂರ್ಣಗೊಳಿಸದ ಇಂಜಿನಿಯರ್ ಜೆ I ಮಠಪತಿ ವಿರುದ್ಧ ಸಭೆಯಲ್ಲಿ ಚರ್ಚಿಸಿ ಶಿಸ್ತು ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಕೆ ನೀಡಿದರು.
ಇದು ಜನರಲ್ ಫಂಡ್ ಐತಿ. ಇನ್ನು ವಾಟರ್ supply ರೀ, ಎಪ್ಪತ್ಮೂರು ಸಾವಿರ ರೂಪಾಯಿ ಓ ಬಿ ಇತ್ತು ರೀ. ಮೂರು ಲಕ್ಷ ರೂಪಾಯಿ ಜಮಾ ಆಗೈತಿ. ಒಟ್ಟು ಎರಡು ಕೋಟಿ ಮೂರು ಎಪ್ಪತ್ತೈದು ರೀ.
ಶೀಘ್ರ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ ಪಟ್ಟಣವನ್ನು ಸುಂದರೀಕರಣಗೊಳಿಸಬೇಕು, ಇದಕ್ಕೆ ಜನತೆ ಹಾಗೂ ಸದಸ್ಯರು ಸಹಕಾರ ನೀಡಬೇಕೆಂದರು.
ಅದ್ರಾಗ ಒಂದು ಲಕ್ಷ ತೊಂಬತ್ತೈದು ರೂಪಾಯಿ ಖರ್ಚಾಗೈತಿ, ಒಂದು ಲಕ್ಷ ಇಪ್ಪತ್ತೊಂಬತ್ತು ರೂಪಾಯಿ ಬಾಕಿ ಉಳಿದೈತಿ. ಇಷ್ಟಿದೆ ಜಮಾ.
ಸಭೆಯಲ್ಲಿ ರಾಜ್ಯ ಸರ್ಕಾರದ ಎಸಿಪಿ, ಟಿಎಸ್ಪಿ ಯೋಜನೆಯಡಿ ಹೊಲಿಗೆ ಯಂತ್ರಗಳು, ಕಸ ಸಂಗ್ರಹಣೆ ಡಬ್ಬಿ, ದ್ವಿಚಕ್ರ ಸೋಲಾರ್, ಇನ್ವರ್ಟರ್, ವಾಹನ ವಿತರಿಸುವ ಕುರಿತು ಚರ್ಚಿಸಲಾಯಿತು.
ಎರಡು ಕೋಟಿ ಆರು ಲಕ್ಷ ಅರವತ್ಮೂರು ರೂಪಾಯಿ.
ಅಧ್ಯಕ್ಷತೆಯನ್ನು ಪಟ್ಟಣ ಪಂಚಾಯತ ಅಧ್ಯಕ್ಷ ಉತ್ಕರ್ಷ್ ಪಾಟೀಲ್ ವಹಿಸಿದ್ದರು. ಸುಧೀರ ಮಾಳಪ್ಪಗೊಳ ಬಜೆಟ್ ಮಂಡನೆಯ ಬಗ್ಗೆ ಓದಿ ಹೇಳುತ್ತಾ, ರಾಜಸ್ವ ಆದಾಯ ಮೂರು ಕೋಟಿ ಎರಡು ಲಕ್ಷದ ಆರು ಸಾವಿರ, ಬಂಡವಾಳ ಆದಾಯ ಮೂರು ಕೋಟಿ ಎಂಬತ್ತೆರಡು ಲಕ್ಷದ ಇಪ್ಪತ್ತೈದು ಸಾವಿರ, ವಿಶೇಷ ವಸೂಲಾತಿ ಒಂದು ಕೋಟಿ ನಲವತ್ತು ಲಕ್ಷದ ಹದಿನೈದು ಸಾವಿರದ ಐನೂರ ಹದಿಮೂರು, ಒಟ್ಟು ಜಮಾ ಎಂಟು ಕೋಟಿ ಇಪ್ಪತ್ನಾಲ್ಕು ಲಕ್ಷದ ನಲವತ್ತಾರು ಸಾವಿರದ ಐನೂರ ಹದಿಮೂರು ಹಾಗೂ ಒಟ್ಟು ವೆಚ್ಚಗಳು ಎಂಟು ಕೋಟಿ ಇಪ್ಪತ್ನಾಲ್ಕು ಲಕ್ಷದ ನಲವತ್ತಾರು ಸಾವಿರದ ಐನೂರ ಹದಿಮೂರು ಹಾಗೂ ರಾಜಸ್ವ ವೆಚ್ಚಗಳು ಎರಡು ಕೋಟಿ ಮೂವತ್ತೇಳು ಲಕ್ಷದ ನಲವತ್ತಾರು ಸಾವಿರದ ಇನ್ನೂರ ಐವತ್ತು, ಬಂಡವಾಳ ವೆಚ್ಚಗಳು ನಾಲ್ಕು ಕೋಟಿ ನಲವತ್ತೈದು ಲಕ್ಷದ ಐದು ಸಾವಿರ, ವಿಶೇಷ ಪಾವತಿಗಳು ಒಂದು ಕೋಟಿ ನಲವತ್ತು ಲಕ್ಷದ ಹದಿನೈದು ಸಾವಿರದ ಐನೂರ ಹದಿಮೂರು, ಒಟ್ಟು ವೆಚ್ಚಗಳು ಎಂಟು ಕೋಟಿ ಇಪ್ಪತ್ತೆರಡು ಲಕ್ಷದ ಅರವತ್ತಾರು ಸಾವಿರದ ಏಳುನೂರ ಅರವತ್ಮೂರು ಈ ರೀತಿ ಬಜೆಟ್ ಮಂಡನೆ ಇರುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಮುಖ್ಯಾಧಿಕಾರಿ ಸುರೇಶ್ ಪತ್ತಾರ್, ಉಪಾಧ್ಯಕ್ಷ ದೀಪಾ ಹೊನಕಾಂಬಳೆ, ಸದಸ್ಯರಾದ ರಿಷಿದಾ ಮೆಸ್ತ್ರಿ, ಸುಲಭಾ ಪಾಟೀಲ್, ಸ್ವಾತಿ ಜಗತಾಪ್, ಅನಿಲ್ ಮಾಲಗಾನ್ವೆ, ಮಹಾದೇವಲ್ ಯಾದವಾಡ್, ರಾಜೇಂದ್ರ ಚೌಗಲ, ರಾಮು ನರಸಾಯಿ, ಬಾಬು ಐನಾಪುರೆ, ಶೈಲಾ ಡಾಲೆ, ರೋಹಿಣಿ ಮಾಳಿ, ಶ್ರುತಿ ಮಾಳಗೆ, ರೇಣುಕಾ ಹೊನಕಾಂಬಳೆ, ಅಣ್ಣಪ್ಪ ಮಾಕಣವರ್, ರಮೇಶ್ ರತ್ನಾಪಗೋಳ್, ಗುತ್ತಿಗೆದಾರ ಶ್ರೀಶೈಲ್ ಪಾಟೀಲ್, ಪಟ್ಟಣ ಪಂಚಾಯತಿ ಸಿಬ್ಬಂದಿ ವರ್ಗ ಇತರರು ಇದ್ದರು.
ಮೂರನೇ ವಿಷಯ ರೀ, ಮಾನ್ಯ ನಿರ್ದೇಶಕರು, ಪೌರಾಡಳಿತ ನಿರ್ದೇಶನಾಲಯ, ಬೆಂಗಳೂರು ಅವರ ಸುತ್ತೋಲೆಗಳ ಅನ್ವಯ ಸ್ವಯಂ ಘೋಷಿತ ಆಸ್ತಿ ತೆರಿಗೆಯನ್ನು ಸನ್ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆರ್ಥಿಕ ವರ್ಷಕ್ಕೆ ಖಾಲಿ ವಸತಿ, ವಾಣಿಜ್ಯ, ಕೈಗಾರಿಕೆ ಪರಿಷ್ಕರಿಸುವ ಕುರಿತು.
ಇಲ್ಲಿ ಬಿ ಖಾತಾ, ಎ ಖಾತಾ ಮತ್ತು ಇದು ಎಲ್ಲ ಮಾಡ್ಕೊಳ್ಳೋದ್ರಲ್ಲಿ
ಬಿ ಖಾತಾ, ಈ ಖಾತಾ ಸ್ಟಾರ್ಟ್, ಬಿ ಖಾತಾ ಅಂತೂ ಸ್ಟಾರ್ಟ್ ಐತೆ ಸರ್. ಅದು ಮಾಡತ್ತೀವಿ. ಬಿ ಖಾತಾದ ಎಲ್ಲ ಅವೇರ್ನೆಸ್ ಕೊಡ್ತೀವಿ ಸರ್.
ಎಷ್ಟು ಇದಾವ ಬಿ ಖಾತಾ? ನಮ್ಮ ಉಳಿದ್ರೆ ಉಳಿತು ಎಟ್ಟಿದಾವ ಇನ್ನೊಂದು
ಈಗ ಬಿ ಖಾತಾ ಮಾಡೋದು ಸರ್, ಒಂದು ನಮ್ಮ ಮೂರುವರೆಯಿಂದ ನಾಲ್ಕುನೂರು ರೂಪಾಯಿ ನಾವು ಪ್ರಾಪರ್ಟಿ ಸರ್. ನಾವಂದ್ರೆ
ಅದಕ್ಕರೆ ನಾವು ಕೆ ಬಿದವ್ರು ಹೆಲ್ಪ್ ಮಾಡ್ಬೇಕ್ರಿ. ಅಂದ್ರ ನಾವು ಎ ಖಾತಾ, ಬಿ ಖಾತಾ ಕರೆಕ್ಟ್ ಆಗ್ತಾವ.
ಇಲ್ಲ, ಕೆ
ಯಾಕಂದ್ರೆ ರೀ, ಅವ್ರು ಮಾಡ್ದಾಗಿದ್ದವ್ರು ಈಗ ಏನಂತಾರ್ರಿ, ನಮ್ ಲೈಟ್ ಐತಿ ಐತಿ, ನಿಮ್ ಟ್ಯಾಕ್ಸ್ ಕೊಡ್ತೈತಿ, ನಾವ್ ಮಾಡ್ಕೊಳಂತಾರ.
ಹಂಗ ಅನ್ನಕ್ ಬರ ಇಲ್ಲ ಅದು.
ಈಗ ಈಗ ಕೆ ಬಿಂದ ರಿಪೋರ್ಟ್ ತಗೊಂಡಿನಿ ಸರ್. ನಮ್ಮಲ್ಲಿ ಎಷ್ಟು ಕರೆಂಟ್.
ಅವ್ರೀಗ ನಾ ಬಿ ಖಾತಾ ಮಾಡ್ಕೊಳ್ಳಂದ್ರ ಅವ್ರು ನಮ್ಮ ಭಾರತದ ಪ್ರಜೆಗಳ ಅಲ್ಲ ಅಂತ ನಾವು ಟ್ರೇಟ್ ಆದೈತಿ ಅವ್ರು. ಹಂಗೆ ಅಂದ್ರೆ ನಮ್ಮಲ್ಲಿ ಇಲ್ಲಿ ಭಾರತ ದೇಶ ಇದ್ದು ನಾವು ಖಾತಾ ಮಾಡ್ಕೊಳ್ಳಂದ್ರೆ ನಾಳೆ ಅವ್ರು ಎಲ್ಲ ಆಸ್ತಿ ಬರ್ತಾವ.
ಅವ್ರೇನ್
ಅದು ತಿಳಿಸಿ ಹೇಳ್ಬೇಕಾದ ಕಂಪಲ್ಸರಿ ಎಲ್ಲಾರು ಆಸ್ತಿಗಳನ್ನ ಬಿ ಖಾತಾ ಮಾಡ್ಕೊಳ್ಳೇಬೇಕು.
ಇಲ್ಲ ಸರ್. ಅದ್ರಾಗ ಸರ್ ಟ್ಯಾಕ್ಸ್ ರಿಲ್ಯಾಕ್ಸೇಷನ್ ಕೊಟ್ಟಾರ ಸರ್. ಮೊದಲು ನಾವು ಡಬಲ್ ಟ್ಯಾಕ್ಸ್ ತುಂಬಿದ್ವಿ ಸರ್. ಎರಡು ವರ್ಷದ ಡಬಲ್ ಟ್ಯಾಕ್ಸ್ ಯಾರು ಸರ್ ಈಗ ಗೈಡೆನ್ಸ್ ಪ್ರಕಾರ. ಪ್ರೆಸೆಂಟ್ ಇಯರ್ಗೆ ಸರ್ ಸಿಂಗಲ್ ಟ್ಯಾಕ್ಸ್, ಈಗ ಕಂಟಿನ್ಯೂ ಸಿಂಗಲ್ ಟ್ಯಾಕ್ಸ್, ಅದನ್ನು ಬೆನಿಫಿಟ್ ಐತೆ ಸರ್.
ಹೌದ್ರಿ, ಯಾರು ನಮಗ ಸಮಯ ತುಂಬ್ತಾರೋ ಅವ್ರಿಗೆ ನಾವು ಪೆನಾಲ್ಟಿ ಮಾಡಲ್ಲ. ಸಮಯ ಬಿಟ್ಟು ನಮಗೆ ಮಾಡ್ರೆ ಪೆನಾಲ್ಟಿ ಮಾಡ್ತೀವಿ. ಇದು procedure.
ಅದು ಸರ್ಕಾರದಿಂದ ರಿಲ್ಯಾಕ್ಸೇಷನ್ ಕೊಟ್ಟಾರ ಸರ್.
ಈಗ ನೋಡ್ರಿ, ನಮಗ ಫಸ್ಟ್ ನೀವು ಪ್ರಿಫರೆನ್ಸ್ ಎಲ್ಲಾ ಆಸ್ತಿ
ಈಗ ಪ್ರತಿಯೊಬ್ಬರದ ಹೊಲ್ದಾಗಿದ್ದವ್ರದ್ದು ಅದೇ ಚರ್ಚೆ.
ಹಂಗಲ್ಲ. ನಾ ನಾ ಏನ್ ಹೇಳ್ತೇನೆ ಕೇಳ್ರಿ. ನಿಮ್ಮ ಮನೆ ಮುಂದೊಂದು ನೋಡು ಹೊಂಟೈತಿ. ನನ್ನ ಮನೆ ಮುಂದೆ ಗಟ್ರ ಮಾಡೋ ಬಿಡಂಗಿಲ್ಲ. ಅಂದ್ರೆ ನಾವು ಅವ್ನ ಮನೆ ಮುಂದೆ ಗಟ್ರ ಬಿಟ್ರೆ ಆಚೆ ಕಡೆ ಆಟ ಮಾಡೋದಾಯ್ತಾ, ಅವ್ನು ಬಿಡೋದ ನೀರ್ ಹೆಂಗ್ ಹೋಗು?
ಅಂದ್ರೆ ಈಗ ಮಳದಾನ ಒಟ್ಟ ಹೇಳ್ತಾರ ಬಿಡ್ರಿ.
ಏನಂದ್ರಿ?
ಮಳಗಾಲ.
ಕಲಾ ದೊಡ್ಡ ಎರಡು ವಾರದ ಪಬ್ಲಿಕ್ ಅದಾವ.
ಹೌದು,
ನಾವು ಹೆಂಗ್ ಬಿ ಖಾತಾ ಮಾಡೋ.
ಹೇಳಿದ್ರು ಬ್ರಿಟಿಷ್ ಗೌರ್ಮೆಂಟ್ ಹೇಳಿದಾಗ ಆತು. ಈಗ ಏನ್ ಏನಂತಾರ ಅವ್ರು? ನೀವು ಅದನ್ನ ಡೈರೆಕ್ಷನ್ ಹದಿನೈದು ದಿನದಾಗ ಪ್ರತಿ ಒಂದು ಪಟ್ಟಣ ಪಂಚಾಯತಿಗೆ, ಪುರಸಭೆಗಳಿಗೆ, ಮುನ್ಸಿಪಾಲ್ಟಿಗೆ ಕೊಡ್ತೇವೆ ಅಂತ ಹೇಳಿದಾರು. ಆ ಒಂದು ಕಾನೂನನ್ನ ತಿದ್ದುಪಡಿ ಮಾಡಿ ನಾವು ಕಳಿಸ್ತೇವೆ ಅಂತ ಹೇಳಿದಾರು. ಇದು ನಿಮಗೆ ಮಾಹಿತಿ ಇರ್ಲಿ.
Yes, yes.
ಇದ್ರ ಬಗ್ಗೆ ನಾನ ಚರ್ಚೆ ಮಾಡಿದೀನಿ ಮಂತ್ರಿಗಳು ಕೂಡ, ಇಬ್ರು ಮಂತ್ರಿಗಳು, ಪೌರಾಡಳಿತ ಮಂತ್ರಿ ಮತ್ತು ನಮ್ಮ ರಹೀಂ ಖಾನ್, ಯಾವ ರೈಲ್ವೆ ಸುರೇಶ್ ಕೂಡ ಚರ್ಚೆ ಮಾಡಿದೀನಿ, ನಮ್ಮ ರಹೀಂ ಖಾನ್ ಕೂಡ ಚರ್ಚೆ ಮಾಡಿದೀನಿ.
ನಾನು ಕೊಡ್ಬೇಕು ನಾನು ಕೊಡ್ಬೇಕು.
ಇವತ್ತು ನೀವು ತಿದ್ದ ಅವು ಒಂದು ನಮಗೊಂದು ನೋಟಿಸ್ ಕಳ್ಸಿದಾರ. ಆ ನೋಟಿಸ್ ಟರ್ಮ್ಸ್ ಅಂಡ್ ಕಂಡೀಷನ್ ಐತೆ ಅದ. ಆ ಟರ್ಮ್ಸ್ ಅಂಡ್ ಕಂಡೀಷನ್ ತೆಗಿಬೇಕಂತೇಳಿ ನಾ ಸರ್ಕಾರ ಮ್ಯಾಗ ಈಗ ಒತ್ತಡ. ಹದಿನೈದು ದಿವಸ ಮತ್ತೊಂದು ಆರ್ಡರ್ ಬರ್ತೈತಿ ನಿಮ್ಗೆ.